ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ನಾಳೆಯಿಂದ ನಮ್ಮ ರೈಡ್ ಸ್ಟಾರ್ಟ್ ಆಗ್ತಾಯಿದೆ ವೆಸ್ಟರ್ನ್ ಘಾಟ್ ಸೈಡಲ್ಲಿ. ಸೊ ನಾವು ಚೂಸ್ ಮಾಡ್ಕೊಂಡಿರೋ ಪ್ಲೇಸ್ ಬಂದ್ಬಿಟ್ಟು ಸಂಸೆ ಸರೌಂಡಿಂಗ್, ಅಂದರೆ ದಿಡುಪೆ, ಮೈದಡ್ಡಿ, ಈ ಥರ ಒಳ್ಳೆ ಎಲ್ಲ ಅಡ್ವೆಂಚರ್ ಪ್ಲೇಸ್ನ ಚೂಸ್ ಮಾಡ್ಕೊಂಡಿದ್ದೀವಿ. ಸೊ ನನಗೆ ಅನ್ಸೋದೇನೆಂದರೆ, ವೆಸ್ಟರ್ನ್ ಘಾಟ್ ಸೈಡ್ ಹೋಗ್ತಾ ಇದೀವಿ ಅಂದರೆ ನಮ್ಮ ಗಾಡಿಗೆ ಲೈಟ್ ಮೇಯ್ನ್ಲಿ ಇದೆಯಲ್ಲ, ಫಾಗ್ ಇರುತ್ತೆ, ಬೇಕೇ ಬೇಕು. ಸೊ ಈಗ ನನ್ನ ಗಾಡಿಗೆ ಯಾವ್ಯಾವ ಲೈಟ್ನ ಇನ್ಸ್ಟಾಲ್ ಮಾಡಿದ್ದೀನಿ ಅನ್ನೋದು ನಿಮಗೆ ಒಂದು ಮಾತು ಹೇಳ್ತೀನಿ. ಸೊ ಇದು ಸ್ಟಾಕ್ ಲೈಟ್. ಇದರಲ್ಲಿ ಸ್ಟಾಕ್ ಲೈಟಲ್ಲಿ ಇದು ಹೈ ಬೀಮ್. ಸೊ ಏನು ಕಾಣಿಸ್ತದೆ ನಿಮ್ಗೆ ಕಾಣಿಸ್ತದೆ. ಸೊ ಅದ್ರ ಜೊತೆಗೆ ನಾನು ಫಿಕ್ಸ್ ಮಾಡಿರೋದು ಮ್ಯಾಡ್ ಡಾಗ್. ಮ್ಯಾಡ್ ಡಾಗ್ ರೇಂಜ್ ಹಾಕಿದ್ದು ನನ್ನ ಬೈಕಿಗೆ ಏನಕ್ಕೆ ಅಂದರೆ, ಥ್ರೋ ಬಂದ್ಬಿಟ್ಟು ಚೆನ್ನಾಗಿರಲಿ, ಲಾಂಗ್ ರೇಂಜ್ಗೆ ಕೊಡಲಿ ಹೇಳಿ. ಇದರಲ್ಲಿ ಸ್ಪ್ರೆಡ್ ಬಂದ್ಬಿಟ್ಟು ಅಷ್ಟೇ ನನಗೆ ಅಷ್ಟು ಫೀಲ್ ಅನ್ನಿಸ್ತಾ ಇಲ್ಲ. ಅದ್ರ ಜೊತೆಗೆ ಇನ್ನೂ ಒಂದು ಲೈಟ್ ಅಡಿಷ್ನಲ್ ಹಾಕಿದ್ದೀನಿ, HG 7 LED. So ಇದು ನೋಡ್ಬೋದು, ಇದು ಥ್ರೋ ಯಾವ ಥರ ಇದೆ ಕ್ಲೋಸ್ ಅಪ್ಗೆ. ಸೊ ಆಲ್ರೆಡಿ ಫಿಲ್ಟರ್ ಹಾಕಿಟ್ಟಿದ್ದೀನಿ, ಸೊ ಅದಕ್ಕೋಸ್ಕರ ಈ ಥರ ಕಾಣಿಸ್ತದೆ. ಫಿಲ್ಟರ್ ತೆಗೆದ್ರೆ ಇದು ಕೂಡ ವೈಟ್ ಲೈಟೇ. ಸೊ ಮ್ಯಾಡಾಗ್ ಕೂಡ ಕ್ಯಾಪ್ಸ್ ಇದೆ, ಯೆಲ್ಲೋ ಲೈಟ್ನ ಯೂಸ್ ಮಾಡ್ಬೋದು. ಬಟ್ ನನಗೆ ಪಾಸಿಂಗಿಗೆ ಯೂಸ್ ಆಗುತ್ತೆ ಅಂದ್ಕೊಂಡು ವೈಟ್ ಲೈಟ್ನ ಇಟ್ಕೊಂಡಿದ್ದೀನಿ, ಜಸ್ಟ್ ಪಾಸಿಂಗ್. ಸೊ ನೀವು ನೋಡ್ಬೋದು ಪಾಸಿಂಗ್ಗೆ ಯಾವ ಥರ ಬೀಳ್ತಾ ಇದೆ ಹೇಳಿ. ಸೊ ಇದರಲ್ಲಿ ಇನ್ನೊಂದು ಬೆನಿಫಿಟ್ಸ್ ಏನಂದರೆ, ಮ್ಯಾಡ್ ಡಾಗ್ ರೇಂಜಲ್ಲಿ ಬ್ರೈಟ್ನೆಸ್ನ ನೀವು ಕಮ್ಮಿ ಮಾಡ್ಕೊಬೋದು. ನೋಡ್ಬೋದು, ಬ್ರೈಟ್ನೆಸ್ ಕಮ್ಮಿ ಆಗ್ತಾ ಇದೆ. ಸೊ ನೀವ್ಯಾರಾದರೂ ವೆಸ್ಟರ್ನ್ ಘಾಟ್ ಸೈಡ್ಗೆ ತುಂಬ ಲಾಂಗ್ ಟ್ರಾವೆಲ್ ಏನಾದರೂ ಮಾಡ್ತಾ ಇದ್ದೀರಾ, ತುಂಬ ಫಾಗ್ ಇರೋ ಏರಿಯಾದಲ್ಲಿ ಟ್ರಾವೆಲ್ ಮಾಡ್ತಿದ್ದೀರಾ, ನೈಟ್ ಟೈಮಲ್ಲಿ, ಎಸ್ಪೆಷಲಿ ರೈನಿ ಟೈಮಲ್ಲಿ ಟ್ರಾವೆಲ್ ಮಾಡ್ತಿದ್ದೀರಾ ಅಂದರೆ, I preferable one yellow light ಇರಲೇಬೇಕು. ಇದ್ರೇ ನಿಮ್ಮ ಟ್ರಾವೆಲ್ ಸ್ಮೂತ್ ಆಗಿರುತ್ತೆ ಅಂತ ಹೇಳ್ತಾ ನಾಳೆಯಿಂದ ರೈಡ್ ಸ್ಟಾರ್ಟ್ ಮಾಡೋಣ. ಎಲ್ಲರೂ ಕಾಯ್ತಾ ಇರಿ, ಹೊಸ ಹೊಸ ಅಪ್ಡೇಟ್ಸ್ ಬರ್ತಾ ಇರುತ್ತೆ. ನಮ್ಮ ಟ್ರಾವೆಲ್ ಜರ್ನಿಲಿ ಆಸ್ ಎ ಫಸ್ಟ್ ಟೈಮ್ ನಮ್ಮ ಗ್ರೂಪ್ನ ಬಿಟ್ಟು ಇನ್ನೂ ನಾಲ್ಕು ಜನನ ಎಕ್ಸ್ಟ್ರಾ ತೊಗೊಂಡು ಹೋಗ್ತಾ ಇದೀವಿ. ಈ ಸಲ 10 ಮೆಂಬರ್ಸ್ ಟ್ರಾವೆಲ್ ಮಾಡ್ತಾ ಇದೀವಿ ಮಾನ್ಸೂನ್ಗೆ. ಮಾನ್ಸೂನ್ ಒಂದು 4 ಡೇಸ್ ಪ್ಲಾನ್ ಇದೆ. 4 ಡೇಸ್ ಹೇಗಾಗತ್ತೆ ಅಂತ ಪ್ರತಿಯೊಂದು ಅಪ್ಡೇಟ್ ಕೊಡ್ತೀನಿ. Subscribe my YouTube channel Traveller Kannadiga 2746 ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸೊ ಬನ್ನಿ, ಸಿಗುವ ಮಾನ್ಸೂನಲ್ಲಿ.